Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ಹಳೆ ಬಟ್ಟೆಗಳನ್ನು ಯೂಸ್ ಮಾಡಿಕೊಂಡು ಉಪಯುಕ್ತವಾಗಿರುವಂತಹ ವಸ್ತುಗಳನ್ನು ರೆಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಯಾರೂ ಕೂಡ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ, ಎಲ್ಲರ ಮನೆಗೂ ಕೂಡ ಯೂಸ್ ಆಗುತ್ತೆ.
ನೋಡಿ, ನಾವೆಲ್ಲ ಯೂನಿಫಾರ್ಮ್ ಹಳೇದಾಯಿತು ಅಂತ ಹೇಳಿ ಬಿಸಾಕ್ಬಿಡ್ತೀವಿ ಅಲ್ವಾ? ಸೊ ಅದನ್ನು ಬಿಸಾಕೋ ಬದಲು ಯೂಸ್ ಮಾಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಆ ಕಡೆ ಈ ಕಡೆ ಕಸಿ ಇತ್ತಲ್ವ ಯೂನಿಫಾರ್ಮಿಗೆ ಕಟ್ಟಲಿಕ್ಕೆ ಅಂತ ಹೇಳಿ ಅದನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಈ ಕೆಳಗಡೆ ಫ್ರಿಲ್ ಆಗಿರುವಂತಹ ಭಾಗವನ್ನು, ಏನು ನೆರಿಗೆ ನೆರಿಗೆ ಇದೆಯಲ್ಲ, ಅದನ್ನು ನಾನು ಈ ಥರ ನೋಡಿ, ವಿಡಿಯೋದಲ್ಲಿ ನೋಡಿದರೆ ನಿಮ್ಗೆ ಗೊತ್ತಾಗ್ತಿರ್ಬೋದು. ಈಗ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟು ಕಟ್ ಮಾಡ್ಕೊಂಡ ನಂತರ ನೋಡಿ ಅಕ್ಕಿ ಚೀಲವನ್ನು ಕೂಡ ತೊಗೊಂಡಿದ್ದೀನಿ. ಅಕ್ಕಿ ಚೀಲನ ಅರ್ಧ ಭಾಗದಲ್ಲಿ ನಾನೀಗ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಅಕ್ಕಿ ಚೀಲವನ್ನು ಯಾವ್ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅಂತ ನಮ್ಮ ಚಾನಲ್ನಲ್ಲಿ ಈಗ ಆಲ್ರೆಡಿ ತುಂಬಾ ವಿಡಿಯೋಸ್ ಮಾಡಿದ್ದೀವಿ. ಯಾರು ನೋಡಿಲ್ವೋ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಒಮ್ಮೆ ಚೆಕ್ ಮಾಡಿ. ನೋಡಿ, ಅಕ್ಕಿ ಚೀಲನ ನಾವು ಹೀಗೆ ಅರ್ಧ ಭಾಗದಲ್ಲಿ ಕಟ್ ಮಾಡಿಕೊಂಡು ನಂತರ ನಾನು ಮತ್ತೆ ಇದನ್ನು ನೋಡಿ ಈಗ ಸೈಡಿಗೆ ಹೀಗೆ ಕಟ್ ಮಾಡ್ಕೊಂಡ್ಬಿಟ್ಟು ಇದು ಎರಡು ಪಾರ್ಟ್ ಇದೆಯಲ್ಲ, ಒಂದು ಪಾರ್ಟ್ ಮಾತ್ರ ನಾನಿಲ್ಲಿ ತಗೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಅಕ್ಕಿ ಚೀಲವನ್ನು ಒಂದು ಪಾರ್ಟ್ ನಾವೀಗ ಹೀಗೆ ಕಟ್ ಮಾಡಿಕೊಂಡು ನಂತರ ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಯೂನಿಫಾರ್ಮ್ನ, ಅದನ್ನು ನಾನು ಇದ್ರ ಮೇಲೆ ಸ್ಟಿಚ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿಬಿಟ್ಟು ನೀಟಾಗಿ ಇದೇನು ಅಕ್ಕಿ ಚೀಲ ಇದೆಯಲ್ಲ ಸೇಮ್ ಅದೇ ಶೇಪಲ್ಲೇ ನೀವು ಯೂನಿಫಾರ್ಮನ್ನು ಕಟ್ ಮಾಡಿಬಿಟ್ಟು ಹೊಲಿಗೆ ಹಾಕ್ಕೊಂಬರ್ಬೇಕು. ನೋಡಿ, ಈಗ ಆಲ್ರೆಡಿ ನಾನು ಇದನ್ನು ಹೊಲಿಗೆ ಹಾಕ್ಕೊಂಡು ಬಂದಿದ್ದೀನಿ. ಈ ರೀತಿ ಎರಡು ಮಡಿಕೆಯನ್ನು ಮಾಡಿಬಿಟ್ಟು ನಾನು ಹೊಲಿಗೆ ಹಾಕ್ಕೊಂಡು ಬಂದಿದ್ದೀನಿ. ನಂತರ ಕಸಿ ಇತ್ತಲ್ಲ, ನಾವೇನು ಮುಂಚೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಜಾಯಿಂಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಕಸಿನ ನಾನು ಮೇಲ್ಗಡೆ ಎರಡಾಗಿ ಹೀಗೆ ಜಾಯಿಂಟ್ ಮಾಡಿಕೊಡ್ತೀನಿ, ಸ್ಟಿಚ್ ಮಾಡ್ಕೊಂಡು ಬರ್ತೀನಿ. ಹಾಗೆಯೇ ಅದಕ್ಕೂ ಮುಂಚೆ ನೋಡಿ, ಈ ರೀತಿ ಮೇಲ್ಗಡೆ ಯೂನಿಫಾರ್ಮ್ನ ಮೇಲ್ಗಡೆ ಭಾಗನ ನಾವು ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ನಾವೀಗ ವಿಡಿಯೋದಲ್ಲಿ ತೋರಿಸಿರುವಂತೆ ನೀವು ಕಟ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ನಾನು ಕೆಳಗಡೆ ರೆಡ್ ಕಲರಿನ ನನಗೆ ರೆಕ್ಟ್ಯಾಂಗಲ್ ಶೇಪಲ್ಲಿ ಬಟ್ಟೆ ಬೇಕು. ಸೊ ಹಾಗಾಗಿ ನಾನು ಇದ್ರ ಒಳಗಿನ ಬಟ್ಟೆನ ನಾನೀಗ ಕಟ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಈಗ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಹಳೆ ಬಟ್ಟೆಗಳನ್ನು ಯಾವ್ಯಾವ ರೀತಿ ಯೂಸ್ ಮಾಡ್ಕೋಬಹುದು ಅಂತ ಹೇಳಿ ನಾವು ತುಂಬಾ ವಿಡಿಯೋಸ್ ಮಾಡಿದ್ದೀವಿ. ಯಾರು ನೋಡಿಲ್ವೋ ನಮ್ಮ ವಿಡಿಯೋದ ಪ್ಲೇಲಿಸ್ಟನ್ನು ಚೆಕ್ ಮಾಡಿ. ನೋಡಿ, ಈ ರೀತಿ ಮೇಲ್ಗಡೆ ಭಾಗವನ್ನು ನಾನು ಹೀಗೆ ಕಟ್ ಮಾಡಿಕೊಂಡು ಬಂದಿದ್ದೀನಿ. ಈಗ ಇದನ್ನು ಹೀಗೆ ನೋಡಿ ಮಡಚಿಬಿಟ್ಟು, ನೋಡಿ ಈ ರೀತಿ ಹೀಗೆ ಮಡಚಿಬಿಟ್ಟು ಸ್ಟಿಚ್ ಮಾಡಬೇಕು.
ಹಾಗೆಯೇ ನಾನಿಲ್ಲಿ ನೋಡಿ ಈ ರೀತಿ ಪಟ್ಟಿನ ನಾನು ಕಟ್ ಮಾಡಿಟ್ಕೊಂಡಿದ್ದೀನಿ ಆ ಯೂನಿಫಾರ್ಮಲ್ಲೇ. ಅದನ್ನು ಕೂಡ ಇದ್ರ ಜೊತೆಗೇ ನಾನು ಎರಡನ್ನೂ ಹೀಗೆ ನೋಡಿ ಈ ರೀತಿ ಮಡಚಿಬಿಟ್ಟು ಸ್ಟಿಚ್ ಮಾಡ್ತೀನಿ. ನೋಡಿ ಈ ಥರ ಇಟ್ಬಿಟ್ಟು ಹೀಗೆ ಸ್ಟಿಚ್ ಮಾಡ್ಕೊಂಡು ಬರಬೇಕು. ಮೇಲ್ಗಡೆ ಕಸಿನೂ ಸ್ಟಿಚ್ ಮಾಡಬೇಕು ಎರಡೂ, ಹಾಗೆಯೇ ಕೆಳಗಡೆ ಇದಿಷ್ಟನ್ನು ಸ್ಟಿಚ್ ಮಾಡ್ಕೊಂಡು ತೊಗೊಬಂದಿದ್ದೀನಿ ನೋಡಿ. ಇವಾಗ ನಾನು ನೋಡಿ ಈ ರೀತಿ ನೀವು ಮಾಡಿಟ್ಕೊಂಡ್ರೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಏನಪ್ಪ ಇದು ಎದಕ್ಕೆ ಉಪಯೋಗಕ್ಕೆ ಬರುತ್ತೆ ಅಂತೀರಾ? ನೋಡಿ ಈ ರೀತಿ ನಮ್ಮ ಮೇಕಪ್ಪಿನ ಸಾಮಾನುಗಳನ್ನು ಇಟ್ಕೋಬಹುದು, ಲಿಪ್ಸ್ಟಿಕ್ಗಳನ್ನು ಇಟ್ಕೋಬಹುದು, ಐಲೈನರ್ಗಳನ್ನು ಇಟ್ಕೋಬಹುದು, ನೇಲ್ ಪಾಲಿಷ್ಗಳನ್ನು ಅಥವಾ ಸ್ಟಿಕ್ಕರ್ ಪ್ಯಾಕೆಟ್ಗಳನ್ನು ಇಟ್ಕೋಬಹುದು. ನಂತರ ಮೇಲ್ಗಡೆ ಭಾಗದಲ್ಲಿ ನೋಡಿ ಈ ರೀತಿ ನೀವು ನಿಮ್ಮ ಹೇರ್ ಕ್ಲಿಪ್ಗಳನ್ನು ಈ ರೀತಿ ಟಿಕ್ ಟಿಕ್ ಕ್ಲಿಪ್ ಇರುತ್ತಲ್ಲ, ಎಲ್ಲಿ ಬೇಕಾದರೂ ಇಟ್ಬಿಟ್ರೆ ನಮಗೆ ಸಿಗೋದಿಲ್ಲ. ಸೊ ಹಾಗಾಗಿ ನೀವು ಈ ರೀತಿ ಮಾಡಿಕೊಂಡ್ರೆ ಒಂದೇ ಹತ್ತಿರ ನಾವು ಎಲ್ಲ ಕ್ಲಿಪ್ಗಳನ್ನು ಹಾಗೆಯೇ ಬ್ಯಾಂಡ್ಗಳನ್ನು ಈ ರೀತಿ ಹೇರ್ ಬ್ಯಾಂಡ್ಗಳನ್ನು ಎಲ್ಲವನ್ನೂ ಕೂಡ ಒಂದೇ ಕಡೆಯೇ ನಾವು ಇಟ್ಕೋಬಹುದು. ತುಂಬಾ ಚೆನ್ನಾಗಿದೆ ಈ ಐಡಿಯಾ. ನೋಡಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಮನೇಲಿರೋ ವಸ್ತುಗಳಿಂದ ನಾವು ಏನೇನೆಲ್ಲ ಮಾಡಬಹುದು ಅಂತ ಹೇಳಿ ತಿಳ್ಕೊಂಡ್ರಿ ಅಲ್ವಾ. ಹಾಗೆಯೇ ಕೆಳಗಡೆ ನೋಡಿ ಈ ರೀತಿ ನಾವೇನು ಬಿಟ್ಕೊಂಡಿದ್ವಲ್ಲ, ಇಲ್ಲಿ ಹೇರ್ ಬ್ಯಾಂಡ್ಗಳನ್ನು ಈ ರೀತಿ ನೀವು ನೇತು ಹಾಕ್ಬೋದು. ಎಲ್ಲವೂ ಕೂಡ ಒಂದೇ ಹತ್ರ ಸಿಗೋದ್ರಿಂದ ಮಕ್ಕಳಿಗೂ ಕೂಡ ರೆಡಿ ಆಗಲಿಕ್ಕೆ ಈಸಿ ಆಗುತ್ತೆ. ಹಾಗೆಯೇ ನಾವೇನಾದರೂ ರೆಡಿ ಮಾಡೋದಾದರೆ ಬೆಳಗ್ಗೆ ಎಲ್ಲಿದೆ ಕ್ಲಿಪ್ಪು, ಎಲ್ಲಿದೆ ಹೇರ್ ಬ್ಯಾಂಡು ಅಂತ ಹೇಳಿ ಹುಡುಕೋದೇ ಬೇಕಾಗಿಲ್ಲ, ಎಲ್ಲವೂ ಕೂಡ ಒಂದೇ ಹತ್ರ ಸಿಕ್ಬಿಡುತ್ತೆ. ನೋಡಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ. ನಿಮಗೇನಾದರೂ ಯೂಸ್ ಆಗುತ್ತೆ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ.
ಒಂದು ಚಿಕ್ಕ ಬಟ್ಟೆಯಿಂದ, ಕೇವಲ ಒಂದು ಚಿಕ್ಕ ಬಟ್ಟೆಯಿಂದ ಎಷ್ಟು ಚೆನ್ನಾಗಿರುವಂತಹ ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಬಹುದು ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಬ್ಲೌಸ್ ಹೊಲಿದು ನೆಕ್ಸ್ಟ್ ಉಳಿದಿರುವಂತಹ ಚಿಕ್ಕ ಚಿಕ್ಕ ಬಟ್ಟೆ ಇರುತ್ತಲ್ಲ, ಅದರಲ್ಲಿ ನೀವು ಈ ರೀತಿ ರೆಡಿ ಮಾಡಬಹುದು. ನೋಡಿ, ನಾನೀಗ ಒಂದು ಸ್ಕ್ವಯರ್ ಪೀಸನ್ನ ಬಟ್ಟೆ ಇದೆ, ಅದಕ್ಕೆ ನಾನಿಲ್ಲಿ ನೋಡಿ ಈ ರೀತಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೋಡಿ, ಕೈಯಲ್ಲೇ ನಾನು ಹೀಗೆ ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದು ಎಳೆ ಎಳೆ ಬಿಚ್ಕೋಬಾರ್ದು ಎದುರುಗಡೆ ಅಂತ ಹೇಳಿ ನಾನು ಹೀಗೆ ಮಡಚಿಬಿಟ್ಟು ಹೊಲಿತಾ ಇದ್ದೀನಿ. ಕೇವಲ ಒಂದು ಚಿಕ್ಕ ಬಟ್ಟೆಯಿಂದ ಎಷ್ಟು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಿದ್ದೀನಿ ಗೊತ್ತಾ? ನೋಡಿ, ಈ ರೀತಿ ನಾನು ಈಗ ಆಲ್ರೆಡಿ ಒಂದು ಸೈಡು ಇದನ್ನು ಹೊಲಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಹೊಲಿಗೆ ಹಾಕ್ಕೊಳ್ಬೇಕು. ನೀವು ಮಿಷನ್ಲಿ ಬೇಕಾದರೂ ಹಾಕ್ಕೋಬಹುದು. ನಾನಿಲ್ಲಿ ಕೈಯಲ್ಲೇ ಹೊಲಿಗೆ ಹಾಕಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಮೇಲಿಂದ ಕೆಳಗಿನವರೆಗೂ ನಾನು ಹೊಲಿಗೆ ಹಾಕ್ಕೊಂಡ ತಕ್ಷಣ ನಂತರ ಕೆಳಗಡೆ ಇಲ್ಲಿ ಒಂದು ಗಂಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ನೀವು ಕೆಳಗಡೆ ಗಂಟನ್ನು ಹಾಕ್ಕೊಂಡ ನಂತರ ನಾವೀಗ ಇದನ್ನು ಉಲ್ಟಾ ಮಾಡಿಬಿಟ್ಟು ಹೊಲಿಗೆ ಹಾಕ್ಕೊಂಡಿದ್ದೀವಿ. ಈ ಬ್ಲೌಸ್ ಪೀಸನ್ನು ಹೊಲಿಗೆನ ಉಲ್ಟಾ ಮಾಡಿಬಿಟ್ಟು ನಾವು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಸೀದಾ ಮಾಡ್ಕೊಳ್ಳೋಣ. ನೋಡಿ, ಹೀಗೆ ನೋಡಿ, ಈ ರೀತಿ ಸೀದಾ ಮಾಡ್ಕೊಳ್ಬೇಕು. ನೀವೇನೀಗ ಉಲ್ಟಾ ಮಾಡಿ ಹೊಲಿದಿದ್ರಲ್ಲ ಅದನ್ನು ಸೀದಾ ಮಾಡ್ಕೋಬೇಕು. ನೋಡಿ, ಈ ರೀತಿ ಬಟ್ಟೆನ ನಾವು ನೋಡಿ ಹೀಗೆ ನಾವು ಸರಿ ಮಾಡ್ಕೊಂಡ ನಂತರ ಮತ್ತೆ ಇದನ್ನು ನೀವು ಫೋಲ್ಡ್ ಮಾಡಿ ಅದನ್ನು ಮಿಡಲ್ನಲ್ಲಿ ತಗೊಳ್ಳಿ. ನಾವೇನು ಹೊಲಿಗೆ ಹಾಕ್ಕೊಂಡಿದ್ವಲ್ಲ ಅದು ಮಿಡಲ್ನಲ್ಲಿ ಬಂದು ಹೀಗೆ ಫೋಲ್ಡ್ ಮಾಡಬೇಕು. ವಿಡಿಯೋ ನೀವು ಕ್ಲೀನಾಗಿ ನೋಡಿದರೆ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಮತ್ತೆ ಫೋಲ್ಡ್ ಮಾಡಿಕೊಂಡು ಮತ್ತೆ ನಾವು ಎಡ್ಜಿಗೆ ಈ ರೀತಿ ಹೊಲಿಗೆನ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಎರಡು ಕೆಳಗಡೆ ಬಟ್ಟೆ ಹಾಗೆ ಮೇಲ್ಗಡೆ ಬಟ್ಟೆ ಎರಡು ಕೂಡ ನೀಟಾಗಿ ಹೀಗೆ ಹೊಲಿಗೆನ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಹೊಲಿಗೆ ಹಾಕೊಂಡ ನಂತರ ಇಲ್ಲಿ ನಾವು ಲಾಸ್ಟಿಗೆ ಗಂಟನ್ನು ಹಾಕ್ಕೊಳ್ಬೇಕಾಗುತ್ತೆ. ಹೊಲಿಗೆ ಬಿಚ್ಚಬಾರ್ದು ಅಲ್ವಾ, ಹಾಗಾಗಿ ನಾವು ಇದನ್ನು ಒಂದು ಗಂಟನ್ನು ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಬಟ್ಟೆಗಳು ತುಂಬಾ ಹೇಗಿದ್ದರೂ ಇರುತ್ತೆ. ಅವುಗಳನ್ನು ನಾವು ಕಲರ್ ಕಲರ್ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಚಿಕ್ಕ ಮಕ್ಕಳು ಇದ್ರಂತೂ ಮನೆಯಲ್ಲಿ ನೀವು ಇದನ್ನು ಟ್ರೈ ಮಾಡೇ ಮಾಡ್ತೀರಾ. ಏನಪ್ಪ ಹಾಗಾದರೆ ಚಿಕ್ಕ ಮಕ್ಕಳಿದ್ದರೆ ಟ್ರೈ ಮಾಡ್ತೀವಿ ಅಂದ್ಕೊಂಡಿದ್ದೀರಾ? ಕೊನೆವರೆಗೂ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ನೋಡಿ, ನಾವೀಗ ಮತ್ತೆ ಹೊಲಿಗೆ ಏನು ಹಾಕ್ಕೊಂಡಿದ್ವಲ್ಲ ಅದನ್ನು ಮಿಡಲ್ನಲ್ಲಿ ಬರೋ ರೀತಿ ಮಾಡಿಕೊಂಡು ಅದನ್ನು ಮಡಚ್ಕೊಂಡು ನಾನು ಮತ್ತೆ ಹೊಲಿಗೆನ ಹಾಕ್ಕೊಳ್ತಿದ್ದೀನಿ. ನೋಡಿ, ನಾವು ಮೊದಲಿಗೆ ಸ್ಕ್ವಯರ್ ಶೇಪಲ್ಲಿ ಬಟ್ಟೆನ ತಗೊಂಡ್ವಿ ಆಯಿತಾ. ಅದನ್ನು ನಾವು ಹಾಫ್ ಭಾಗದಷ್ಟು ಮಡಚಿಬಿಟ್ಟು ರೆಕ್ಟ್ಯಾಂಗಲ್ ಶೇಪಲ್ಲಿ ಬರುವಂತೆ ನಾವು ಹೊಲಿಗೆನ ಹಾಕ್ಕೊಂಡ್ವಿ. ನಂತರ ಅದನ್ನು ಮತ್ತೆ ಫೋಲ್ಡ್ ಮಾಡಿ ನಾವು ಈ ರೀತಿ ಸ್ಕ್ವಯರ್ ಪೀಸನ್ನು ಮಾಡಿದ್ವಿ. ಸ್ಕ್ವಯರ್ ಬಂದಾಗ ಅದನ್ನು ಮತ್ತೆ ಮಡಚಿಬಿಟ್ಟು ನಾವೇನು ಹೊಲಿಗೆ ಹಾಕ್ಕೊಂಡಿದ್ವಲ್ಲ ಅದು ಮಿಡಲ್ನಲ್ಲಿ ಬರೋ ರೀತಿ ಮಾಡ್ಕೊಂಡ್ವಿ. ನಂತರ ನೋಡಿ, ಮಿಡಲ್ನಲ್ಲಿ ಮತ್ತೆ ನಾನಿಲ್ಲಿ ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನೀವು ನೆರಿಗೆ ಮಾಡಿಕೊಂಡು ಹೀಗೆ ಹೊಲಿಗೆ ಹಾಕ್ಕೊಳ್ಬೇಕಾಗತ್ತೆ. ಈ ರೀತಿ ಹೊಲಿಗೆ ಹಾಕ್ಕೊಂಡ್ರೆ ನಿಮಗೀಗ ಐಡಿಯಾ ಗೊತ್ತಾಗಿರ್ಬೋದು ನಾವು ಏನು ಮಾಡ್ತಿದ್ದೀವಿ ಅಂತ ಹೇಳಿ ಅಲ್ವಾ. ನೋಡಿ, ಈ ರೀತಿ ಮಿಡಲ್ನಲ್ಲಿ ಹೊಲಿಗೆ ಹಾಕ್ಕೊಂಡು ನಂತರ ಹೀಗೆ ಅದನ್ನು ಗಂಟೊಂದು ಹಾಕಿಬಿಟ್ಟು ನೀವು ಕಟ್ ಮಾಡ್ಕೊಳ್ಳಿ. ನಂತರ ನೋಡಿ, ನಮಗೆ ಈ ರೀತಿ ಈಗ ರೆಡಿ ಆಗುತ್ತೆ. ನಂತರ ಅದೇ ರೀತಿಯ ಬಟ್ಟೆ ಅಥವಾ ನೀವು ಬೇರೆ ಕಲರಿನ ಬಟ್ಟೆ ಆದರೂ ಸರಿ, ಆ ಥರದ್ದೊಂದು ತೊಗೊಂಡ್ಬಿಟ್ಟು ನೀವು ಮಿಡಲ್ನಲ್ಲಿ ನೋಡಿ ಹೀಗೆ ಈ ರೀತಿ ಇದನ್ನು ಗಂಟು ಹಾಕ್ಕೊಳ್ಬೇಕಾಗತ್ತೆ. ಆವಾಗ ನಾವೇನು ದಾರದಿಂದ ಸ್ಟಿಚ್ ಮಾಡಿದ್ವಲ್ಲ ಅದು ಕಾಣೋದಿಲ್ಲ ಎದುರುಗಡೆ. ಸೊ ಹಾಗಾಗಿ ಅದು ಕಾಣಬಾರ್ದು ಅಂತ ಹೇಳಿ ನೋಡಿ ಈ ರೀತಿ ನೀವು ಒಂದು ಬಟ್ಟೆನ ತೊಗೊಂಡ್ಬಿಟ್ಟು ಹೀಗೆ ಗಂಟನ್ನು ಹಾಕ್ಕೊಳ್ಳಿ. ನೋಡಿ, ಈ ರೀತಿ ನಾವು ಇಲ್ಲಿ ಗಂಟನ್ನು ಹಾಕೊಂಡ ನಂತರ ಈ ರೀತಿ ನಿಮ್ಮ ಹತ್ರ ಟಿಕ್ ಟಿಕ್ ಹೇರ್ ಕ್ಲಿಪ್ ಇರುತ್ತಲ್ವ, ಈ ಕ್ಲಿಪ್ಗಳನ್ನು ಮೇಲ್ಗಡೆ ಬಣ್ಣ ಹೋಯಿತು ಅಂದ ತಕ್ಷಣ ನಾವು ಬಿಸಾಕ್ಬಿಡ್ತೀವಿ. ನೋಡಿ, ಈ ರೀತಿ ನಾವು ಒಂದು ಬ್ಲೌಸ್ ಪೀಸ್ ಬಟ್ಟೆಯಿಂದ ರೆಡಿ ಮಾಡ್ಕೊಂಡ್ಬಿಟ್ಟು ಈ ಕ್ಲಿಪ್ಪನ್ನು ನಾವೇನು ಗಂಟು ಹಾಕ್ಕೊಂಡಿದ್ವಲ್ಲ ಮೇಲ್ಗಡೆ ಅದ್ರ ಒಳಗಡೆ ಹಾಕ್ಕೊಂಡ್ಬಿಟ್ಟು ನೀವು ಯೂಸ್ ಮಾಡ್ಕೋಬಹುದು. ನೋಡಿ, ಇವಾಗ ನಾನು ಅದ್ರ ಒಳಗಡೆ ಹಾಕಿದ್ದೀನಿ. ನೋಡಿ, ನಮಗೀಗ ಆಲ್ರೆಡಿ ಕ್ಲಿಪ್ಪು ಈ ರೀತಿ ರೆಡಿ ಆಯಿತು. ನೀವು ಡ್ರೆಸ್ ಮ್ಯಾಚಿಂಗ್ ಮ್ಯಾಚಿಂಗ್ ಯಾವುದಾದ್ರೂ ಬೇಕಾದರೂ ಈ ರೀತಿ ರೆಡಿ ಮಾಡ್ಕೊಳ್ಬೋದು. ಫಟಾಫಟ್ ಅಂತ ಏನಿಲ್ಲ ಅಂದ್ರೂ ಒಂದು 5 ಅಂದ ಒಂದು 6 ನಿಮಿಷದ ಒಳಗಡೆನೆ ರೆಡಿ ಆಗಿಬಿಡುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ.
ನೋಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಹೀಗೆ ಹಾಕ್ಕೊಂಡ್ಬಿಟ್ರೆ ಆಯಿತು, ತುಂಬ ಚೆನ್ನಾಗಿ ಕಾಣಿಸುತ್ತೆ, ಕ್ಯೂಟಾಗಿ ಕೂಡ ಕಾಣಿಸುತ್ತೆ. ಡ್ರೆಸ್ ಮ್ಯಾಚಿಂಗ್ ಮ್ಯಾಚಿಂಗ್ ಕೂಡ ನಾವು ಮಾಡ್ಕೋಬಹುದು. ನಿಮ್ಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ನಾನು ಇದಕ್ಕೆ ಹಾಕಿಬಿಟ್ಟು ಈಗ ತೋರಿಸ್ತಾ ಇದ್ದೀನಿ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳಿ. ವಾವ್, ಚೆನ್ನಾಗಾಗಿದೆ ಅಲ್ವಾ? ತುಂಬಾ ಈಸಿಯಾಗಿರುವಂತಹ ವಸ್ತು. ನೋಡಿ, ಈ ಲೆಗಿನನ್ನು ನಾನು ಅಂದರೆ 3/4 ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ಮೇಲ್ಗಡೆ ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಲೆಗಿನ್ ಆದರೂ ತೊಗೋಬೋದು ಅಥವಾ 3/4 ಆದರೂ ತೊಗೋಬೋದು. ಬಟ್ ಸ್ವಲ್ಪ ಸ್ಟ್ರೆಚಬಲ್ ಮಟೀರಿಯಲ್ ಇದ್ದರೆ ತುಂಬಾ ಒಳ್ಳೆಯದು. ಅಥವಾ ನೀವು ಬನೀನಾದರೂ ತೊಗೋಬಹುದು. ನೋಡಿ, ಈ ರೀತಿ ಬಟ್ಟೆಗಳು ಸ್ವಲ್ಪ ಗಟ್ಟಿ ಇರುತ್ತೆ, ಸೊ ಹಾಗಾಗಿ ಬಾಳಿಕೆ ಬರುತ್ತೆ. ನೋಡಿ, ಈಗ ನಾನು ಒಂದು ಭಾಗವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆ ಪ್ಯಾಂಟಿನ ಒಂದು ಭಾಗನ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ಆಲ್ರೆಡಿ ನಮ್ಮ ಚಾನಲಲ್ಲಿ ಬೆಸ್ಟ್ ಔಟ್ ಆಫ್ ವೇಸ್ಟ್ ಅನ್ನೋ ಪ್ಲೇಲಿಸ್ಟಲ್ಲಿ ತುಂಬಾ ವಿಡಿಯೋಸು ನಿಮಗೆಲ್ಲ ಯೂಸ್ ಆಗುವಂಥದ್ದು, ಹಾಗೆಯೇ ನಿಮಗೆಲ್ರಿಗೂ ಕೂಡ ಇಷ್ಟ ಆಗುವಂತಹ ವಿಡಿಯೋಗಳಿದ್ದಾವೆ. ಒಂದ್ಸರಿ ಚೆಕ್ ಮಾಡಿ ನೋಡಿ. ತುಂಬ ವಿಡಿಯೋಸ್ ನಾವು ಕಷ್ಟಪಟ್ಟು ಹಾಗೆಯೇ ನಿಮಗೋಸ್ಕರ ಇಷ್ಟಪಟ್ಟು ನಾವು ಮಾಡಿದ್ದೀವಿ. ಸೊ ನೀವೆಲ್ಲರೂ ನೋಡಿಬಿಟ್ಟು ಅವುಗಳನ್ನು ನಿಮ್ಮ ಅನಿಸಿಕೆನ ತಿಳಿಸಿ. ನೋಡಿ, ನಾನು ತೆಳುವಾಗಿ ಈಗ ಒಂದು ಸರ್ಕಲ್ ಆಗಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಸೈಡಿಂದ ಪೂರ್ತಿಯಾಗಿ ನೋಡಿ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಫುಲ್ ಇದನ್ನು ನೋಡಿದ ಮೇಲೆ ಅರ್ಥ ಆಗುತ್ತೆ ಯಾವ ರೀತಿ ಅಂತ ಹೇಳಿ. ನೋಡಿ, ಈಗ ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಹೀಗೆ ಈ ರೀತಿ ಕಟ್ ಮಾಡ್ಕೊಂಡ ತಕ್ಷಣ ನಮಗೆ ಈ ರೀತಿ ಒಂದು ಉದ್ದವಾಗಿರುವಂತಹ ಬಟ್ಟೆ ಸಿಕ್ತು, ತೆಳುವಾಗಿರೋದು. ಈ ಬಟ್ಟೆನ ನಾವು ನೋಡಿ ಲಾಡಿ ಥರ ಯೂಸ್ ಮಾಡ್ಕೋಬಹುದು. ನೀವು ಯಾವುದೇ ರೀತಿಯ ಇದನ್ನು ಸ್ಟಿಚ್ ಮಾಡಬೇಕಾಗಿಲ್ಲ. ಕೆಲವೊಂದು ಸರಿ ನಾವು ಅಂಗಡಿಯಿಂದ ತಂದಂತಹ ಸ್ಯಾರಿ ಪೆಟಿಕೋಟ್ ಇರುತ್ತಲ್ವ, ಅವುಗಳಿಗೆ ಲಾಡಿ ಇರೋದಿಲ್ಲ. ಸೊ ಅಂಥ ಕಡೆ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ನೋಡಿ, ಎಷ್ಟು ಗಟ್ಟಿಯಾದಂತಹ ಮೆಟೀರಿಯಲ್ ಅಂತ ಹೇಳಿ. ನೋಡಿ, ಇಲ್ಲಿ ನಾನು ಒಂದು ಸೈಡ್ಗೆ ಪಿನ್ನನ್ನು ಹಾಕ್ಕೊಂಡ್ಬಿಟ್ಟು ಈ ಸ್ಯಾರಿ ಪೆಟಿಕೋಟ್ ಒಳಗಡೆ ಈಗ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಪೂರ್ತಿಯಾಗಿ ಈ ರೀತಿ ಒಳಗಡೆ ಹಾಕ್ಕೋಬೇಕು. ನೋಡಿ, ಇದನ್ನು ಫುಲ್ ಒಳಗಡೆ ಹೀಗೆ ಹಾಕ್ಕೊಂಡ್ಬಿಟ್ಟು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಈಗ ನಾನು ಪೂರ್ತಿ ಲಾಡಿನ ನಾನು ಸೀರೆಯ ಪೆಟಿಕೋಟ್ಗೆ ಈ ರೀತಿ ಹಾಕ್ಕೊಂಡಿದ್ದೀನಿ. ನೋಡಿ, ನಾವು ವೇಸ್ಟ್ ಅಂತ ಬಿಸಾಕ್ತೀವಲ್ವ, ಈ ಬಟ್ಟೆನ ನಾವು ಯಾವ ರೀತಿ ಯೂಸ್ ಮಾಡ್ಕೋಬೋದು ಅಂತ ಗೊತ್ತಾಯ್ತಲ್ವ. ಯಾವುದೇ ರೀತಿಯ ಹೊಲಿಗೆ ಹಾಕ್ಕೊಳ್ಳೋದು ಬೇಡ, ಆರಾಮಾಗಿ ನೀವು ಯೂಸ್ ಮಾಡಬಹುದು. ನೋಡಿ, ಈ ರೀತಿ ನೋಡಿ ಹೀಗೆ ಹಾಕ್ಕೊಂಡ್ಬಿಟ್ಟು ಯೂಸ್ ಮಾಡ್ಬೋದು. ನೋಡಿ, ಅಂಗಡಿಯಲ್ಲೂ ಕೂಡ ಲಾಡಿಗಳು ಸಿಗುತ್ತೆ ಅಲ್ವಾ, ಅದನ್ನು ಯೂಸ್ ಮಾಡಿದರೆ ಸ್ವಲ್ಪ ಹೊಟ್ಟೆ ಎಲ್ಲ ಕೊರೆದ ಹಾಗೆ ಆಗುತ್ತೆ. ಬಟ್ ಇದು ಸ್ವಲ್ಪ ಸಾಫ್ಟಾಗಿರುವಂತಹ ಬಟ್ಟೆ ಆಗಿದ್ದರಿಂದ ನಮಗೆ ಯಾವುದೇ ರೀತಿಯ ಕೊರೆಯೋದಿಲ್ಲ ಹೊಟ್ಟೆಗೆ. ಸೊ ನೀಟಾಗಿ ಇದು ಕೂರುತ್ತೆ ಅಂತಲೇ ಹೇಳಬಹುದು. ನಂತರ ನೀವು ಯೂಸ್ ಮಾಡಾದಮೇಲೆ ಇದನ್ನು ಯಾವುದೇ ಕಾರಣಕ್ಕೂ ಇದೇ ರೀತಿ ಬಿಡಬಾರ್ದು. ಇದನ್ನು ನೋಡಿ ಈ ರೀತಿ ಈಗ ಹೀಗೆ ಗಂಟು ಹಾಕಿಬಿಟ್ಟು ನೀವು ವಾಶಿಗಾದರೂ ಹಾಕ್ಬೋದು, ಅಥವಾ ಇದನ್ನು ಮಡಚಿ ತೆಗೆದಿಟ್ಟುವಾಗಲೂ ಕೂಡ ಇದೇ ರೀತಿಯೇ ನೀವು ಹಾಕಿಬಿಡಿ, ಯಾಕಂದರೆ ಇದು ಒಳಗಡೆ ಹೋಗೋದಿಲ್ಲ. ಆವಾಗ ನೀವು ಹೀಗೆ ಓಪನ್ ಆಗಿ ಇಟ್ಬಿಟ್ರೆ ಒಳಗಡೆ ಹೋಗೋ ಚಾನ್ಸಸ್ ಇರುತ್ತೆ. ಸೊ ನೀವು ಈ ರೀತಿ ಗಂಟು ಹಾಕಿಡೋದ್ರಿಂದ ಆ ದಾರ ಒಳಗಡೆ ಹೋಗೋದಿಲ್ಲ, ಈಸಿಯಾಗಿ ನಿಮಗೆ ಹಾಕ್ಕೊಳ್ಳೋಕ್ಕಾಗತ್ತೆ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಇದೆ ಅಂದ್ಕೊಂಡಿದ್ದೀನಿ, ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯೂಸ್ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.